ತಿಂಗಳಿಗೆ ಐವತ್ತು ಸಾವಿರ ನಂಗೆ ಖರ್ಚು ಉಂಟು, ಎಕ್ಸಾಮ್ ಕಾಲೇಜ್ ಫೀಸ್ ಅದೆಲ್ಲ. ನಮ್ಗೆ ಬೇರೆ ಇನ್ಕಮ್ ಇಲ್ಲ, ಬೇರೆ ಯಾವುದೇ ಇನ್ಕಮ್ ಇಲ್ಲ ನಮ್ಗೆ ಮೂಲತಃ ಇದರಿಂದಲೇ.
ಹೌದು, ಕರೆಕ್ಟ್ ಕರೆಕ್ಟ್ ಕರೆಕ್ಟ್. ಕಪ್ಪಿದೆ, ಆಮೇಲೆ ದಂಟು ಕಪ್ಪಿದೆ ನೋಡಿ. ಇದು ನೋಡಿ, ಇದು ಎಲೆ ಬಿಳಿ ಇದೆ, ದಂಟು ಕಪ್ಪಿದೆ. ಈ ರೀತಿ ಮೂರ್ನಾಲ್ಕು ವೆರೈಟಿ ಇದು ರಮೇಶ್ ಅಣ್ಣನ ಹತ್ರ ಇದೆ.
ಹ್ಮ್ ಅಷ್ಟೇ. ಮಾಲೆ ಅಂದ್ರೆ ನಮ್ದು ಕಸ್ಟಮರ್ ಉಂಟು, ನಮ್ಗೆ ಅದರ ಬಗ್ಗೆ ಸೇಳದೇನು ನಮ್ಗೆ ಅಷ್ಟೊಂದು ಸಮಸ್ಯೆನೇ ಇಲ್ಲ, ಸಮಸ್ಯೆ ಇಲ್ಲ.
ಸಮಸ್ಯೆ ಇಲ್ಲ.
ಮಾಲೆ ಮಾಡುವುದೇ ಸಮಸ್ಯೆ. ತುಳಸಿದು ಒಂದು ವೈಶಿಷ್ಟ್ಯ ಅಂದ್ರೆ ಬೇರೆ ಋತುಮಾನದಲ್ಲಿ ಹೂವು ಎಲ್ಲ ಬರುದಿಲ್ಲ ಅದಕ್ಕೆ.
ಹಾ
ನಾನು ಸಾಯ್ತಿದ್ದಂತ ಕೂಡಲೇ ಅದು ತನ್ನ ಸಂತಾನೋತ್ಪತ್ತಿಯನ್ನು ಜಾಸ್ತಿ ಮಾಡ್ತದೆ. ಚಿಗುರು ಎಲ್ಲ ಇದು ಬರುದಿಲ್ಲ ನೋಡಿ, ಇದು ಹೀಗೆ ಚಿಗುರು ಬೇಕು.
ಹಾ
ಅದು ನಾವು ಒಟ್ರಾಶಿ ಹೀಗೆ ಎಲ್ಲ ಚಿಗುರು ಇದೆಲ್ಲ ಬಂದ್ರೆ ಅಷ್ಟು ಕಸ್ಟಮರ್ ಲೈಕ್ ಮಾಡುದಿಲ್ಲ.
ಹಾ. Sampoorna Sahaja Krishi ಯೂಟ್ಯೂಬ್ ಚಾನಲ್ನ ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ನಾನು ಶಿವಪ್ರಸಾದ್ ಮಲೆಬೆಟ್ಟು. ನಾನಿವತ್ತು ಉಡುಪಿ ಜಿಲ್ಲೆಯ ಹಿರಿಯಡ್ಕದಲ್ಲಿದ್ದೇನೆ. ಹತ್ತು ಹಲವು ಕೃಷಿಯ ಪ್ರಕಾರಗಳನ್ನು ತೋರಿಸುವಂಥದ್ದು ನಮ್ಮ ಕೆಲಸ. ಈ ರೀತಿ ನಾನು ಮೊನ್ನೆ ಬೇರೆ ಯಾವುದೋ ಕಾರಣಕ್ಕೋಸ್ಕರ ಈ ಕಡೆ ಪ್ರವಾಸಕ್ಕೆ ಬಂದಾಗ ಈ ಕೃಷಿಯನ್ನು ನೋಡಿದೆ. ನಿಮಗೆ ಕಾಣ್ತಾ ಇರ್ಬೋದು, ಇದೇನು ಎಲ್ಲೂ ಕೃಷಿ ಕಾಣ್ತಾ ಇಲ್ಲಲ್ಲ, ತುಳಸಿ ಗಿಡಗಳು ಕಾಣ್ತಿದೆ ಅಂತೇಳಿ. ನೋಡಿ, ಪೂರ್ತಿ ತುಳಸಿ ಗಿಡಗಳ ತೋಟದ ಮಧ್ಯದಲ್ಲಿದ್ದೇನೆ. ತುಂಬ ಜನರು ಕಾಪಿ ಮಾಡುವಂಥ ಕೃಷಿಯನ್ನು ಮಾಡ್ತಾರೆ. ಒಬ್ಬ ಅಡಿಕೆ ಹಾಕಿದರೆ ಮರುದಿವಸ ಅಡಿಕೆಯನ್ನು ಹಾಕೋದು, ಒಬ್ಬ ರಂಬುಟನ್ ಹಾಕಿದರೆ ಇನ್ನೊಬ್ಬ ರಂಬುಟನ್ ಹಾಕೋದು, ಒಬ್ಬ ರಬ್ಬರ್ ಹಾಕಿದರೆ ರಬ್ಬರ್ ಹಾಕೋದು. ಇದು ಕೃಷಿಗೆ ಅತ್ಯಂತ ಅಪಾಯಕಾರಿ. ಒಬ್ಬ ಮಾಡುವುದನ್ನು ಹೆಚ್ಚು ಮಾಡಿದಾಗ, ಉತ್ಪಾದನೆ ಹೆಚ್ಚಾದಾಗ ಅದರ ಬೆಲೆ ತನ್ನಷ್ಟಕ್ಕೆ ಕಡಿಮೆ ಆಗ್ತದೆ. ರಮೇಶ್ ನಾಯಕರು ಅವರು ತುಳಸಿಯ ಗಿಡಗಳನ್ನು ನೆಟ್ಟು ಚಿಗುರಿನ ಮುಖಾಂತರ ಅದನ್ನು ಮಾರಾಟ ಮಾಡೋದ್ರ ಮುಖಾಂತರ ಅವ್ರದ್ದೇ ಆದಂಥ ಒಂದು ಜೀವನವನ್ನು ಮಾಡ್ತಿದ್ದಾರೆ. ಅಂತ ಒಂದು ವಿಶೇಷವಾಗಿರುವಂಥ ಕೃಷಿಕರ ಮನೆಗೆ ನಾನು ಬಂದಿದ್ದೇನೆ. ರಮೇಶನ ಹಿರಿಯಡ್ಕೆ. ರಮೇಶನ ನಮಸ್ತೆ.
ನಮಸ್ತೆ.
ಒಂದು ವಿಶೇಷವಾಗಿರುವಂಥ ಒಂದು ಕೃಷಿ, ನಾನು ಇದನ್ನು ನೋಡಿದ ಭಾರಿ ಕಡಿಮೆ. ಆದರೆ ಇವದನ್ನು ಒಂದು ಕೃಷಿಯ ರೀತಿಯಲ್ಲಿ ಮಾಡ್ಬೋದು ಅಂತೇಳಿ ಪ್ರಾರಂಭ ಮಾಡಿ ನೀವು ಎಷ್ಟು ವರ್ಷ ಆಯಿತು?
ನಾವು ಮಾಡ್ಲಿಕ್ಕೆ ಶುರುವಾಗಿ ಒಂದು ಆಯ್ತು ಹನ್ನೆರಡು ಹದಿಮೂರು ವರ್ಷ ಆಯ್ತು ನಾವು ಸ್ಟಾರ್ಟ್ ಇದು ಮಾಡಿ.
ಹಾ
ಸ್ಟಾರ್ಟಿಂಗ್ ನಾವು ಸ್ವಲ್ಪ ಮಾಡಿದ್ವಿ, ಅಂದ್ರೆ ಒಂದು ಎರಡು ಮಾರು ಮೂರು ಮಾರು ಮಾಡಿ ಮಾಡಿದ್ವಿ.
ಹಾ
ಆಮೇಲೆ ಹಾಗೆ ಹೋದಾಗ ನಮ್ಗೆ ಸ್ವಲ್ಪ ಇದರಲ್ಲಿ ಮಾಡುವ ಹಾಗೆ ಅನಿಸಿತ್ತು.
ಹಾ
ಆವಾಗ ನಮ್ಮ ಕಡೆ ಮಲ್ಲಿಗೆ ಎಲ್ಲ ಇತ್ತು.
ಹಾ
ಆಮೇಲೆ ಮಲ್ಲಿಗೆ ಎಲ್ಲ ತೆಗೆದು ನಾವು ಇದನ್ನೇ ಇಂಪ್ರೂವ್ಮೆಂಟ್ ಮಾಡಿದ್ವಿ, ಕಸ್ಟಮರ್ ಜಾಸ್ತಿ ಆದ ಹಾಗೆ. ಇದು ಒಂದು ನಮ್ಗೆ ಕೈ ಹಿಡೀತು, ಒಳ್ಳೇದು. ನಾವು ಈಗ ಸುಮಾರು ಏಳು ಸಾವಿರ ಎಂಟು ಸಾವಿರ ಗಿಡ ಹಾಕಿದ್ದೇನೆ ಈ ಸಲ, ಒಳ್ಳೆ ಕಸ್ಟಮರ್ ಉಂಟು. ನಾವು ಅಂಗಡಿಯವರಿಗೆ ಹಾಕ್ತಿದ್ವಿ, ಮತ್ತೆ ನಮ್ಗೆ ನಮ್ದೇ ಆದ ಒಂದು ಕೆಲವು ಕಸ್ಟಮರ್ ಉಂಟು.
ಹಾ
ಅಂದ್ರೆ ಕೆಲವು ಪೂಜೆ ಮಾಡುವ ಭಟ್ರು, ದೇವಸ್ಥಾನ, ಮತ್ತೆ ಶೃಂಗೇರಿಗೆ ಒಂದು ದೇವಸ್ಥಾನಕ್ಕೆ ಒಂದು, ಅದು ನಮ್ಮ ಕಡೆ ಮಧ್ಯದಲ್ಲಿ ಒಬ್ರು ಇದ್ದಾರೆ, ಆದ್ರೆ ಅಲ್ಲಿ ಒಂದು ದಿವಸ ಒಂದು ಹಾಕ್ತೀವಿ ಅದ ಅವರಿಗೊಂದು, ಅದೊಂದು ಸ್ವಲ್ಪ ಒಳ್ಳೆ ರೇಟ್ ಕೊಡ್ತಾರೆ.
ಹಾ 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 ಹಾ
ನಾವು ರಿಟೇಲ್ ಹಾಕಿದ್ರೆ, ಅಂಗಡಿಯವರು ಹಾಕಿದ್ರೆ ಸ್ವಲ್ಪ ಕಡಿಮೆ, ಆದ್ರೂ ನಮ್ಗೆ ಇಲ್ಲಿ ಹಾಳಾಗ್ತದಲ್ಲ, ಅದಕ್ಕೆ ಸ್ವಲ್ಪ ಕೊಡ್ತೀವಿ ನಾವು ಅವರಿಗೆಲ್ಲ.
ಹಾ. ಒಂದು ತುಳಸಿ ಗಿಡ ಎಷ್ಟು ತಿಂಗಳು ಬರ್ತದೆ ಅದು?
ಸುಮಾರು ಒಂದು ವರ್ಷದವರೆಗೆ ನಮ್ಗೆ ಇಳುವರಿ ಕೊಡ್ತದೆ ಅದು, ನಾವು ಕರೆಕ್ಟ್ ಮೇಂಟೆನೆನ್ಸ್ ಇಟ್ಟಾಗೆ.
ಹಾ ಹಾ
ಆಮೇಲೆ ಆಮೇಗಿನ ಗಿಡ ಕೆಲವು ಬದುಕ್ತದೆ, ಅಂದ್ರೆ ನೀವು ಹೀಗೆ ನೈಸರ್ಗಿಕವಾಗಿ ಅಂದ್ರೆ ತೋಟದಲ್ಲಿ ತನ್ ತಾನೇ ಬೆಳೆದದ್ದು. ಆದ್ರೆ ಅದು ಚಿಗುರು ಎಲ್ಲ ಇದು ಬರುದಿಲ್ಲ ನೋಡಿ, ಇದು ಹೀಗೆ ಚಿಗುರು ಬೇಕು.
ಹಾ
ಅದು ನಾವು ಒಟ್ರಾಶಿ ಹೀಗೆ ಎಲ್ಲ ಚಿಗುರು ಇದೆಲ್ಲ ಬಂದ್ರೆ ಅಷ್ಟು ಕಸ್ಟಮರ್ ಲೈಕ್ ಮಾಡುದಿಲ್ಲ.
ಹಾ.
ನಮ್ದು ಚಿಗುರು ಸುಮಾರು ಒಂದೂವರೆ ಎರಡು ಇಂಚಿನಷ್ಟು ಇತ್ತು ಇರ್ತದೆ ಹೀಗೆ. ಅಷ್ಟು ಬೆಳೆಯುವಾಗೆ ನಾವು ಬಿಡ್ಬೇಕು ಅದನ್ನು. ಅಂದ್ರೆ ಕೆಲವರೆಲ್ಲ ಸಣ್ಣ ಮಾಡ್ತಾರಲ್ಲ, ಹೀಗೆಲ್ಲ ಮಾಡಿದ್ರೆ ಅದು ಕಸ್ಟಮರ್ ಎಲ್ಲ ಲೈಕ್ ಮಾಡುದಿಲ್ಲ. ಅಂದ್ರೆ ಹೌದು, ಕಟ್ಲಿಕ್ಕೆ ಒಂದು ಉದ್ದ, ಅದು ಅರ್ಚನೆ ಮಾಡೋರು ಸಂತ ದೇವರ ಮುಂದೆ ಹಾಕುವಾಗ ಕೆಲವರು ಒಂದೇ ಎಲೆ ಎರಡೇ ಎಲೆ ಒಟ್ಟರಸಿ ಹೀಗೆ ಹೀಗೆ ತೆಗಿತಾರೆ, ಮತ್ತೆ ಹೀಗೆ ಹುಳ ಹಿಡ್ದದ್ದು ಇದೆಲ್ಲ ಹಾಕ್ತಾರೆ.
ಅಂದ್ರೆ ನಿಮಗೆ ಕಟ್ಟಲಿಕ್ಕೆ ಉದ್ದ ಬೇಕಾಗ್ತದೆ. ಹಾ ಹಾ.
ಹಾಗೆ ಹಾಕಿದ್ರೆ ಎಲ್ಲ ಬರುದಿಲ್ಲ.
ಹಾ.
ನೀವು ವ್ಯಾವಹಾರಿಕವಾಗಿಯೇ ಮಾಡ್ಬೇಕಾಗ್ತದೆ ಅದನ್ನು ನೋಡಿ.
ಹೌದು.
ಅಂದ್ರೆ ಚುಗುರು ಎಲ್ಲ ಒಂದು ಕರೆಕ್ಟ್ ನಿಮ್ಗೆ ಚುಗುರು ಹಾಗೆ ನೀರು ಕಾಣಬೇಕು. ಅಂದ್ರೆ ಹೀಗೆ ತುಳಸಿದ ಒಂದು ವೈಶಿಷ್ಟ್ಯ ಅಂದ್ರೆ ಬೇರೆ ಋತುಮಾನದಲ್ಲಿ ಹೂವು ಎಲ್ಲ ಬರುದಿಲ್ಲ ಅದಕ್ಕೆ.
ಹಾ.
ನಾನು ಸಾಯ್ತಿದ್ದಂತ ಕೂಡಲೇ ಅದು ತನ್ನ ಸಂತಾನೋತ್ಪತ್ತಿಯನ್ನು ಜಾಸ್ತಿ ಮಾಡ್ತದೆ. ನೀವು ಒಂದು ಗಿಡಕ್ಕೆ ನೋಡಿ, ಇಲ್ಲಿ ನಿಮ್ಗೆ ಎಲ್ಲಾದ್ರೂ ನೋಡಿ, ಅದು ನೀರು ಜಾಸ್ತಿ ಬರ್ ಬೀಳುದಿಲ್ಲ ಒಂದು ಕಡೆ ಸೈಡಿಗೆ.
ಹಾ. ಹಾ.
ಈಗ ಸ್ಪ್ರಿಂಕ್ಲರ್ ತಿರುಗುವಾಗ ರೌಂಡ್ ಅಲ್ಲಿ ಸೇಪಲ್ಲಿ ತಿರುಗ್ತದೆ, ಇಲ್ಲಿ ಸೈಡಿಗೆ ಬೀಳುದಿಲ್ಲ ಅಂತ ತಿಳ್ಕೊಳ್ಳಿ.
ಹೌದು. ಹಾ.
ಈಗ ನೋಡಿ ಅಲ್ಲೆಲ್ಲ ಆದಾಗ ಆ ಗಿಡ ನೋಡಿ ನಿಮ್ಗೆ ಅಲ್ಲಿ ಇನ್ನೊಂದು ಕಡೆ ನೋಡಿ ನೀವು ಅದನ್ನು ವಿಡಿಯೋದಲ್ಲಿ, ಅದು ತಾನು ಇನ್ನು ಬದುಕುದಿಲ್ಲ, ನನ್ಗೆ ವಯಸ್ಸಾಯ್ತು ಅಂತ ತಿಳ್ಕೊಳ್ತದೆ ಅದು.
ಹಾ. ಹೌದು. ಹಾ. ಹಾ.
ಆವಾಗ ತನ್ ತಾನೇ ಅದು ಫುಲ್ ಅದಕ್ಕೆ ಹೂ ಬರ್ಲಿಕ್ಕೆ ಶುರು ಆಗ್ತದೆ, ಎಳೆ ಕಮ್ಮಿ ಆಗ್ತದೆ ಆವಾಗ. ಅದಕ್ಕೆ ಜನರು ನೋಡುವಾಗ ಇರ್ತದೆ ನೋಡಿ. ಈಗ ಕೆಲವು ಕಡೆ ನೋಡಿ ಒಳ್ಳೆ ನೀರು ಬೀಳುವ ಹಾಗೆ ನೋಡಿ, ಇಲ್ಲಿ ನೋಡಿ ಒಳ್ಳೆ ನೀರು ಬಿದ್ದಿದ್ದಲ್ಲ, ಇಲ್ಲಿ ಹೇಗೆ ಚುಗುರುಂಟು ನೋಡಿ, ಇದು ಎಲ್ಲ ಒಳ್ಳೆ ಚಿಗುರುಂಟು.
ಹಾ. ಹಾ. ಹೌದು, ಚಿಗುರು ಹೆಚ್ಚಿದೆ.
ಹಾ, ಚಿಗುರು ಹೆಚ್ಚುಂಟು. ಇದು ಕಟಾವು ಮಾಡಿಲ್ಲ ನಾವು. ಗೊಬ್ಬರಗಳನ್ನಂದ್ರೆ ನಾವು ರಾಸಾಯನಿಕ ಅನುಕೂಲ ಕೊಡುದಿಲ್ಲ, ಮತ್ತೆ ಕೋಳಿ ಗೊಬ್ಬರ ಇಂಥದ್ದೆಲ್ಲ ಕೊಡುದಿಲ್ಲ.
ಹಾ.
ಮತ್ತೆ ಕೆಲವು ಬಯೋ ಎಲ್ಲ ಬರ್ತದಲ್ಲ ಕೆಲವರೆಲ್ಲ, ಅದೆಲ್ಲ ನಾವು ಕೊಡುದಿಲ್ಲ.
ಹೌದು.
ಯಾಕಂದ್ರೆ ಅದು ದೇವರಿಗೆ ಅರ್ಪಣೆ ಮಾಡುದಲ್ಲ, ಅದು ಕೋಳಿ ಗೊಬ್ಬರ ಕಟ್ಟರೆ ಅದು ಎಳೆಗೆಲ್ಲ ಬೀಳ್ತದೆ, ಭಟ್ರೆಲ್ಲ ಅದು ಹಾಗೆಲ್ಲ ಕೊಡಬಾರ್ದು ಇದೆಲ್ಲ ಹೇಳ್ತಾರೆ.
ಹಾ.
ನಾವು ಅದನ್ನೆಲ್ಲ ಕೊಡುದಿಲ್ಲ. ನಾವು ನೋಡಿ ಇದಕ್ಕೆಲ್ಲ ಸಗಣಿ ಎಲ್ಲ ನೀರುಂಟಲ್ಲ, ನಮ್ಮ ಗೊಬ್ಬರ ಗ್ಯಾಸದ ಸಗಣಿ ನೀರನ್ನು ಇನ್ನು ಸ್ವಲ್ಪ ನೀರು ಹಾಕಿ ಮತ್ತೆ ಹಟ್ಟಿ ಗೊಬ್ಬರವನ್ನು ಕೊಡ್ತೀವಿ.
ಹಾ. ಹಾ. ಹಾ.
ಹಟ್ಟಿ ಗೊಬ್ಬರ ಸ್ವಲ್ಪ ಕೊಡ್ಬೇಕಾಗ್ತದೆ, ಯಾಕಂದ್ರೆ ತೇವಾಂಶ ಬೇಗ ಇಲ್ಲದಿದ್ರೆ ಆ, ನಿಮ್ಗೆ ಆ ಬೇಸಿಗೆಕಾಲದಲ್ಲಿ ಅದು ಆವಿಯಾಗಿ ಹೋಗ್ತದಲ್ಲ, ಬುಡದಲ್ಲಿ ಬೇಕಾಗ್ತದೆ ಅದಕ್ಕೆ.
ಹಾ. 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 ಈಗ ನಿಮಗೆ ಯಾರಿಗಾದ್ರೂ ಇದನ್ನೆಲ್ಲ ನೋಡ್ತಾ ಇರ್ತಾರೆ ಎಷ್ಟೋ ಜನರು, ಅವರಿಗೆ ಅಗತ್ಯ ಇರ್ತದೆ, ಅವರಿಗೆ ನೀವು ಅದನ್ನು ಪೂರೈಕೆ ಮಾಡುವಷ್ಟು ನಿಮ್ಮ ಹತ್ರ ಇದೆಯಾ ಹೇಗೆ?
ಹಾ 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 ಪೂರೈಕೆ ಅಂದ್ರೆ ಅದು ಸೀಸನ್ ವೈಸ್, ಮಳೆಗಾಲದಲ್ಲಿ ಒಮ್ಮೆ ಎಲ್ಲ ಹೋಗ್ತದೆ.
ಹಾ.
ಆವಾಗೆಲ್ಲ ಆವಾಗೆಲ್ಲ ಮಾರ್ಕೆಟ್ ಜಾಸ್ತಿ ಶ್ರಾವಣ ಮಾಸದಲ್ಲಿ, ಆವಾಗ ಒಂದು ತಿಂಗಳು ಫುಲ್ ಇರ್ತದೆ ಅವಾಗೆಲ್ಲ.
ಹಾ.
ಆದ್ರೆ ನಾವು ವಿಶೇಷವಾಗಿ ಕೊಡ್ತೀವಿ. ಕೆಲವರು ತುಂಬಾ ಜನ ಬರ್ತಾರೆ ಫೋನ್ ಮಾಡಿ, ಅವರಿಗೆ ಬಸ್ಸಲ್ಲಿ ಹಾಕ್ತೀವಿ ನಾವು, ಅವರು ಅಲ್ಲಿ ಕ್ಯಾಲ್ಕುಲೇಟ್ ಮಾಡ್ಬೇಕು, ಪೇಮೆಂಟ್ ಎಲ್ಲ ಗೂಗಲ್ ಪೇ ಮಾಡ್ತಾರೆ ಈಗ ತುಂಬಾ ಜನ.
ಹಾ. ಮಾಡ್ತಾರಲ್ಲ.
ಉಡುಪಿ, ಕುಂದಾಪುರ, ನಿಮ್ದು ಆ ಸೈಡ್ ಗೋಕರ್ಣ ಮಠ, ನಿಮ್ದು ಕಾಶಿ ಮಠ, ನಮ್ದು ಉಡುಪಿ ಕೆಲವರು ಮಠದವರು, ಕಾರ್ಕಳ ಈ ಸೈಡಿಗೆಲ್ಲ ಸಪ್ಲೈ ಕೊಡ್ತೀವಿ ನಾವು.
ಹ್ಮ್. ಹಾ. ಹಾ.
ತರಕಾರಿ ಮುಕ್ಕಾಲು ಎಕರೆ ಆಗಿರ್ಬೋದು, ಮತ್ತೆ ಅಲ್ಲಲ್ಲಿ ತುಂಡು ತುಂಡು ಭೂಮಿಯಲ್ಲಿ ಹಾಕಿದ್ರೆ ಒಂದು ಎಕರೆ ಮಟ್ಟ ಆಗಿರು, ಒಂದು ಎಕರೆ ಒಳಗೆ ಇರ್ಬೋದು.
ಒಟ್ಟು ಎಷ್ಟು ಎಕರೆಯಲ್ಲಿ ಹಾಕಿದಿರಿ ಇದನ್ನು? ಹಾ. ಈ ರೀತಿ ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಕೃಷಿ ಮಾಡೋರು ಬೇರೆ ಯಾರಾದ್ರೂ ನಿಮಗೆ ಕಾಂಟ್ಯಾಕ್ಟ್ ಇದ್ದಾರಾ?
ಕ್ವಾಂಟಿಟಿ ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಇಲ್ಲ, ಆದ್ರೂ ಇಲ್ಲಿ ನಮ್ಮ ಮನೆ ಸುತ್ತಲೂ ಕೆಲವರೆಲ್ಲ ಮಾರ್ತಾರೆ ಸೀಸನ್ ವೈಸ್.
ಹಾ. ಹಾ.
ನಮ್ದು ಸ್ವಲ್ಪ ಜಾಸ್ತಿ ಇದಾಗಿದೆ ಅಷ್ಟೇ. ಹಾಗೆ
ಈಗ ಇದನ್ನೇ ವ್ಯವಹಾರ ಅಂತೇಳಿ ನೀವು ತಗೊಂಡಾಗ ನಿಮಗೆ ಧೈರ್ಯ ಹೇಗೆ ಬಂತು?
ನಮ್ದು ಧೈರ್ಯ ಅಂದ್ರೆ ನಾವು ಒಂದು ಕೃಷಿಯಲ್ಲಿ ತುಂಬಾ ನಮಗೆ ಒಂದು ಇಂಟ್ರೆಸ್ಟ್. ನಾವು ಮೊದಲು ಒಂದು ಇಪ್ಪತ್ತೈದು ವರ್ಷ ಆವಾಗ ಬೆಳಗಾವಿಯಲ್ಲಿ ಇದ್ದೆ.
ಹಾ. ಹಾ.
ನಾವು ಅಲ್ಲೆಲ್ಲ ಕೃಷಿ ಕೃಷಿ ಪ್ರಧಾನ ಅದು ಅಲ್ಲೆಲ್ಲ ನೋಡಿದೆ, ನಮ್ಗೆ ಏನಾದ್ರು ಕೃಷಿದು ಆಗ್ಬೋದಂತ ಒಂದು ನಾವು ಮೊದ್ಲು ಒಂದು ಎರಡು ಮಾರು ಮೂರು ಮಾರು ಮಾಡ್ತಿದ್ವಿ ಹಾಗೇನೆ.
ಹಾ. ಹಾ.
ಇಲ್ಲಿ ನನ್ನ ಮಿಸಸ್ ಹೋಗಿ ಕೊಡ್ತಿದ್ರು ಉಡುಪಿಯಲ್ಲಿ, ರೇಟ್ ಕೊಡ್ತಿರ್ಲಿಲ್ಲ ಅವಾಗೆಲ್ಲ, ಇರ್ಲಿಲ್ಲ. ಅಂದ್ರೆ ಆವಾಗ ತುಳಸಿನೇ ಇರ್ಲಿಲ್ಲ ಘಟ್ಟದೆಲ್ಲ, ಯಾರು ತುಳಸಿ ಈಗ ಎಲ್ಲ ಅಂಗಡಿಯಲ್ಲಿ ನೋಡಿ ಎಷ್ಟು ಎಷ್ಟು ರಾಶಿ ಹಾಕಿರ್ತಾರೆ.
ಹಾ. ಹೌದೌದು.
ಈಗ ಮಾರ್ಕೆಟ್ ಫುಲ್ ಬಂತು ಆವಾಗ.
ಹೌದು. ಹಾ.
ಆವಾಗ ಒಂದಾಯ್ತು. ಮತ್ತೆ ನಮ್ಮ ಇಲ್ಲಿ ಮೊದ್ಲು ಪೇಜಾವರ ಮಠದವರು ದಿವಸ ಒಂದು ಒಂದೊಂದು ಲಕ್ಷ ಅರ್ಚನೆ ಇತ್ತು ಅವ್ರದ್ದು ಒಂದು ಉಡುಪಿ ಮಠದಲ್ಲಿ, ಅವ್ರ ಪರ್ಯಾಯ ಟೈಮಲ್ಲಿ.
ಹಾ. ಹಾ. ಹಾ.
ಆವಾಗ ಎಲ್ಲ ತುಂಬಾ ಶೈನ್ ಆಯ್ತು, ಇದೆಲ್ಲ ಎಲ್ಲರಿಗೂ ಗೊತ್ತಾಯ್ತು.
ಹಾ.
ಈಗ ಲಕ್ಷ ತುಳಸಿ ಅರ್ಚನೆ ತುಂಬಾ ಇರ್ತದೆ, ಅವಾಗೆಲ್ಲ ಕೇಳ್ತಾರೆ. ಹಾಗೆಲ್ಲ ರೇಟ್ ಅಂದ್ರೆ ಸೀಸನ್ ವೈಸ್ ಇರ್ತದೆ. ನಾನು ಈಗ ನಾಲ್ನೂರು ರೂಪಾಯಿ ಕಿಲೋಗೆ ಕೊಡ್ತೇನೆ. ಮಾಲೆ ಅಂದ್ರೆ ಮಾರ್ ಲೆಕ್ಕದಲ್ಲಿ ನಾವು ಅರವತ್ತು ರೂಪಾಯಿ ಹೀಗೆ ಕೊಡ್ತೀವಿ.
ಹೌದಾ?
ಹಾ, ಹೌದು ಹೌದು.
ರೇಟ್ ಹೊರಗಡೆ ಹೆಚ್ಚಿದೆ ಅಲ್ಲ, ನೂರು ನೂರೈವತ್ತು ರೂಪಾಯಿ ಎಲ್ಲ ಇದೆಲ್ಲ ಅಂಗಡಿಗಳಲ್ಲಿ.
ಹೊರಗಡೆ ನೂರು ನೂರೈವತ್ತು ಅಷ್ಟಮಿ ಟೈಮ್ ಇನ್ನೂರಲ್ಲಿ ಮಾರ್ತಾರೆ.
ರೀ.
ನಾವು ಇದನ್ನು ಫಸ್ಟ್ ಸ್ವಲ್ಪ ಪ್ರಮಾಣದಲ್ಲಿ ಮಾಡಿ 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 ಹೀಗೆ ಇಷ್ಟು ಇಂಪ್ರೂವ್ಮೆಂಟ್ ಆಗಿದೆ.
ಹಾ.
ಅದು ಸ್ಟಾರ್ಟಿಂಗ್ ನಾವು ಇಷ್ಟೊಂದು ಹಾಕಿ ಅಂದ್ರೆ ಕಸ್ಟಮರ್ ಸಿಗುದಿಲ್ಲ. ಅಂದ್ರೆ ನಮ್ದು ಕ್ವಾಲಿಟಿ ಏನುಂಟಲ್ಲ ಇದು ನೋಡಿ ಹೇಗೆ ಈಗ ಕಸ್ಟಮರ್ ನಮ್ದು ನಮ್ದೇ ಆದ ಕಸ್ಟಮರ್ ಉಂಟು, ಅದು ಬೇರೆ ಕಡೆ ತಗೊಳ್ಳುದಿಲ್ಲ.
ಹಾ.
ಅಂದ್ರೆ ಕೆಲವ್ರ ಕಡೆ ಕೆಮಿಕಲ್ ಹಾಕ್ತಾರೆ, ಕೆಲವರು ಮೀನಿಂದ ಎಲ್ಲ ಗೊಬ್ಬರ ಹಾಕ್ತಾರೆ, ಇದೆಲ್ಲ ಕೋಳಿದು ಹಾಕ್ತಾರೆ ಅಂದ ಕೂಡಲೇ ನಮ್ದು ಕಸ್ಟಮರ್ಗೆ ನಮ್ದು ಗೊತ್ತುಂಟು, ಅದರಿಂದ ಕಸ್ಟಮರ್ ನಮ್ ಕಡೆನೇ ತಗೊಳ್ತಾರೆ.
ಹ್ಮ್. ಹ್ಮ್.
ಅದಕ್ಕೆ ಮತ್ತೆ ರೇಟ್ ಇದೇನು ಪ್ರಶ್ನೆ ಬರುದಿಲ್ಲ, ಕಸ್ಟಮರ್ ಎಷ್ಟು ಹೇಳಿದ್ರು ಕೊಡ್ತಾರೆ, ನಮ್ದೇನು ಇದಿಲ್ಲ.
ಹಾ ಹಾ ಹಾ. ಹಾ.
ಅಂದ್ರೆ ಸೀಸನ್ ವೈಸ್ ಅದಕ್ಕೆ ಹಾಗೆ ಕೊಡು ಮಾರೆ ಅಂತ ಹೇಳ್ತಾರೆ. ಹಾಗೇನೆ ಒಂದು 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 ಲೈನ್ ಒಂದು ಹತ್ತು ಹದಿನೈದು ವರ್ಷ ಬೇಕಾಯ್ತು ನಮ್ಗೆ.
ಈಗ ಸಹಜವಾಗಿ ಅಡಿಕೆ ಬೇರೆ ಬೇರೆ ಕೃಷಿಗಳಾದ್ರೆ ಕೆಲಸದವ್ರನ್ನಿಟ್ಟು ಏನೋ ಒಂದು ಮಾಡ್ತಾ ಹೋಗ್ಬೋದು.
ಹಾ ಹಾ
ಆದ್ರೆ ಇದು ಒಂದು ಫ್ಯಾಮಿಲಿ ಮಾಡುವಂತ ಕೆಲಸ ಇದು.
ಹಾ ಹಾ ಹೌದು
ಇದು ಶ್ರದ್ಧಾ ಭಕ್ತಿಯಿಂದ ಹೇಗೆ ನಾವು ಪೂಜೆಗೆ ಅರ್ಚನೆಗೆ ಕೂತಾಗ ಯಾವ ಭಕ್ತಿ ಭಾವದಿಂದ ಕೂರ್ತೇವೆ, ಅದೇ ರೀತಿಯಲ್ಲಿ ಇಡೀ ಕೃಷಿಯನ್ನೇ ಆ ರೀತಿ ಮಾಡ್ಬೇಕಾಗ್ತದೆ.
ಹಾ ಹಾ
ಹೇಗೆ ನಿಮ್ಮ ಫ್ಯಾಮಿಲಿಯ ಸಪೋರ್ಟ್ ಎಲ್ಲ ಹೇಗಿದೆ ಇದಕ್ಕೆ?
ಹೌದು. ನನ್ನ ಫ್ಯಾಮಿಲಿ ಸಪೋರ್ಟ್ ಅಂದ್ರೆ ನನ್ನ ಮಿಸ್ಸಸ್ ನಿಂದಲೇ ಇದು ನಡೆಯುದು. ಮತ್ತೆ ನನ್ನ ಎರಡು ಮಕ್ಕಳು ಸಂತ ಇದರಿಂದ ಎಜುಕೇಶನ್ ಮಾಡಿ ಅವರು ವರ್ಕ್ ಮಾಡ್ತಾರೆ. ಬೆಳಿಗ್ಗೆ ಶಾಲೆ ಹೋಗುವ ಮೊದಲೆಲ್ಲ ತೆಗಿತಾರೆ, ಬಂದ್ ಸಂತ ಮಾಲೆ ಮಾಡ್ತಾರೆ.
ಹಾ. ಹಾ.
ಮತ್ತೆ ರಾತ್ರಿ ಹನ್ನೆರಡು ಗಂಟೆ ಮಟ್ಟ ಕೂತು ನಾವು ಮಾಲೆ ಮಾಡ್ತೇವೆ ಇದನ್ನು.
ಹಾ.
ಅಷ್ಟು ಇದಿಲ್ಲ, ಬೆಳಿಗ್ಗೆ ತೆಗೆದ್ರೆ ಸಂಜೆ ಮಾಡ್ತಾರೆ. ಮತ್ತೆ ಕೆಲವು ಕಸ್ಟಮರ್ ಎಲ್ಲ ಹೇಳ್ತಾರೆ ನಮ್ಗೆ ಉಗುರು ಹಾಗೆ ಸದೇ ಬೇಕು ಅಂತ, ಹೀಗೆ ನೋಡಿ ಹೀಗೆ ಮುರಿದು ಕೊಡ್ಬೇಕಂತ. ನಾವು ಪ್ರಾಮಾಣಿಕವಾಗಿ ಕೆಲವರು ಬೇಕಿದ್ದವರಿಗೆ ಹಾಗೆ ಕೊಡ್ತೇವೆ, ಇಲ್ಲದಿದ್ರೆ ಉಗುರು ನಮ್ದು ಕಮರ್ಷಿಯಲ್ ಉಗುರು ಹಾಕ್ತಾನೆ ಹೀಗೆ.
ಹಾ. ಹಾ. ಹೌದೌದು.
ಕೆಲವರು ಬೇಡ್ತಾರೆ ಹಾಗೆ, ಅವ್ರಿಗೆ ಎಕ್ಸ್ಟ್ರಾ ಚಾರ್ಜ್ ಹಚ್ಚಿ ಕೊಡ್ತೇವೆ.
ಹಾ ಹಾ ಹಾ.
ಅಂದ್ರೆ ಕೆಲಸ ಸ್ಲೋ ಆಗ್ತದಲ್ಲ ಹಾಗೆ.
ಹಾ ಹಾ ಹಾ.
ಅಂದ್ರೆ ಕಸ್ಟಮರ್ಗೆ ನಾವು ಇದು ಮೋಸ ಮಾಡುದಿಲ್ಲ, ಅವ್ರಿಗೆ ಹೇಗೆ ಬೇಕು ಹಾಗೆ.
ಹಾ.
ಕೆಲವರು ಬೇಡ ಹೇಗೆ ಬೇಕು ಕೊಡಿ ಅಂತ ಹೇಳ್ತಾರೆ. ಅಂದ್ರೆ ಭಟ್ರು ಹೀಗೆ ಅವ್ರು ಮನೆಗೆ ಹೋದ್ಮೇಲೆ ಹೀಗೆ ಮಾಡಿ ಹಾಕ್ತಾರೆ, ಅದು ಅವರಿಗೆ ಬಿಟ್ಟದ್ದು.
ಹಾ. ಹಾ.
ಕೆಲವರು ಅಂದ್ರೆ ಆಗುದಿಲ್ಲ ಅಂತ ಹೇಳಿದ ಕೂಡ್ಲೇನೆ ಇರ್ಲಿ ಮಾರೆ, ದೊಡ್ಡದಿರ್ತದಲ್ಲ ಇದು ವೇಸ್ಟ್ ಮಾಡಿದ್ರೆ ಇದು ಅದು ಮಾರದೆ ಮಾಡ್ತಾರೆ.
ಹಾ ಹಾ. ಹಾ.
ಕೆಲವರು ಅವ್ರವ್ರ ಒಬ್ಬೊಬ್ರದ್ದು ಭಕ್ತಿ ಅವ್ರ ಅವ್ರದ್ದು ಇದು ಪಾವಿತ್ರತೆ ಅಂದ್ರೆ ಹೇಳ್ತಾರೆ.
ಹೌದು ಹೌದು.
ನೂಲು ಒಂದು ನಮ್ಗೆ ಬಾಳೆದ್ದು ಒಂದು ಇದಕ್ಕೀಗ ಏಳರಿಂದ ಹತ್ತು ರೂಪಾಯಿ ಉಂಟು ಒಂದು ನಿಮ್ಗೆ.
ಹ್ಮ್.
ಅದು ಬಾಳೆದ್ದು ಒಂದು ಇದು ಇರ್ತದಲ್ಲ, ದಂಡೆದ್ದು ಹಗ್ಗ ಮಾಡ್ತಾರಲ್ಲ, ಹೌದು, ಅದು ಆಗ್ತದೆ.
ಹ್ಮ್. ಹೌದು. ಹ್ಮ್.
ಮತ್ತೆ ಈಗ ಒಂದು ಮಾರ ನಿಮ್ಗೆ ಹಗ್ಗ ಇಷ್ಟು ತಗೊಂಡ್ರೆ ಮಾಲೆ ಆಗೋದು ಮಾತ್ರ ಇಷ್ಟೇ. ಮಾಲೆ ಮಾಡ್ಲಿಕ್ಕೆ ಮತ್ತೆ ನಾವೇ ಮಿಸ್ಸಸ್ ಇಲ್ಲ ನನ್ನ ಮಕ್ಕಳೆಲ್ಲ ಮಾಡ್ತಾರೆ ಹಾಗೆ.
ಹಾ.
ಹಾಗೆ
ಎಷ್ಟು ಮಾಲೆ ಒಂದಿನಕ್ಕೆ ಮಾತ್ರ ಹೋಗ್ತದೆ?
ಮಾಲೆ ಅಂದ್ರೆ ನಮ್ದು ಕಸ್ಟಮರ್ ಉಂಟು, ನಮ್ಗೆ ಅದರ ಬಗ್ಗೆ ಸೇಳುದೇನು ನಮ್ಗೆ ಅಷ್ಟೊಂದು ಸಮಸ್ಯೆನೇ ಇಲ್ಲ. ಮಾಲೆ ಮಾಡುವುದೇ ಸಮಸ್ಯೆ. ಅಷ್ಟು ಅವರು ಎಷ್ಟು ನಮ್ಗೆ ಕೇಳ್ತಾರೆ ನಮ್ಗೆ ಅಷ್ಟು ಕೊಡ್ಲಿಕ್ಕೆ ಆಗುದಿಲ್ಲ. ಇದು ನೋಡಿ ಕೈಯೆಲ್ಲ ಮತ್ತೆ ಇಲ್ಲಿ ಹೊಡಿತದೆ, ಹೀಗೆ ಹೀಗೆಲ್ಲ ಆಗ್ತದೆ ನೋಡಿ ಮತ್ತೆ ಎಲ್ಲ.
ಹಾ. ನೋಡಿ ಸ್ನೇಹಿತರೆ, ಕಪ್ಪು ಕಪ್ಪಾಗಿದೆ
ಹಾ, ಈಗೆಲ್ಲ ಮತ್ತೆ ದಿವಸ ತಿಕ್ಕಿ ತೆಗಿಬೇಕು, ಇಲ್ಲದಿದ್ರೆ ಎಲ್ಲ ರಕ್ತ ಬರ್ಲಿಕ್ಕೆ ಶುರು ಆಗ್ತದೆ.
ಅಲ್ಲ? ಹಾ, ಇದನ್ನು ಕತ್ತರಿಯಲ್ಲೆಲ್ಲ ಕಟ್ ಮಾಡ್ಲಿಕ್ಕೆ ಆಗುದಿಲ್ಲ
ಅಷ್ಟು ಹತ್ರ ಮಾಡಿದ್ರೆ ಅಂದ್ರೆ ನಿಮಗೆ ದಿವಸಕ್ಕೆ ಒಂದು ಒಂದು ಕಿಲೋನೇ ತೆಗಿಲಿಕ್ಕೆ ಆಗುದಿಲ್ಲ ಅದು.
ಅಲ್ಲ?
ಹಾ, ದಿವಸಕ್ಕೆ ನಮ್ಗೆ ಈಗ ಒಂದೊಂದ್ ಸಲ ಮೂವತ್ತು ಸಾವಿರ ಇಪ್ಪತ್ತು ನಲ್ವತ್ತು ಸಾವಿರ ಎಲ್ಲ ತೆಗಿಲಿಕ್ಕೆ ಆಗುದಿಲ್ಲ ಅದು.
ಹಾ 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 ಹಾ. ಹಾ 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 ಹಾ.
ಹಾಗೆಲ್ಲ.
ಹಾಂ.
ಇಪ್ಪತ್ತು ಸಾವಿರ ಮೂವತ್ತು ಸಾವಿರ ಎಲ್ಲ ನಿಮ್ಗೆ ಈಗ ಎರಡು ಕೈಯಿಂದ ಪಟ ಪಟ ಹೀಗೆ ತೆಗೆದಿದ್ರೇನೆ ಆಗುದು.
ಅಲ್ಲ.
ಹಾಗೆ ಆ ಕತ್ರಿ ಹಿಡ್ಕೊಂಡು ಆಗೋದಿಲ್ಲ, ಆಗುವಾಗಂತ.
ಹಾಂ ಹಾಂ. ಅಲ್ಲ, ನಿಮ್ಮ ಮಗ ತೆಗಿತಾನೆ ಅಂತ ಹೇಳಿದ್ರಿ ನೀವು ಎರಡು ಕೈಯಲ್ಲಿ.
ಹಾ ಹೌದು, ಮಗ ಅವನಿಗೆ ಪ್ರಾಕ್ಟೀಸ್ ಆಗಿದೆ. ಅವ ಶಾಲೆ ಹೋಗೋ ಮೊದ್ಲು ಹೀಗೆ ಪಟ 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 ಅವನು ಎಡಗೈ ಮತ್ತು ಬಲಗೈಯಲ್ಲಿ ಉಂಟಲ್ಲ, ಸೇಮ್ ಪ್ರೆಷರ್ ಉಂಟು ಅಂತ.
ಹಾ ಹಾ
ಅದು ನಮ್ದು ಬಲಗೈ ನೋಡಿ, ಬಲಗೈಯಲ್ಲಿ ಫಾಸ್ಟ್ ಆಗ್ತದೆ. ಎರಡು ಇದು ಮೂರು ಆಗೋಗಿದ್ರಲ್ಲಿ ಒಂದೇ ಆಗೋದು ಎಡಗೈಯಲ್ಲಿ, ಯಾರು ಎಲ್ಲರಿಗೂ ಅಷ್ಟೇ.
ಹೌದು.
ಆದ್ರೆ ಅವನದು ಹಾಗಲ್ಲ, ಎರಡು ಸೇಮ್ ಆಗಿ ವರ್ಕ್ ಆಗ್ತದೆ.
ಹಾ
ಆದ್ರಿಂದ ಅವನಿಗೆ ಹಾ ಏಕಕಾಲದಲ್ಲಿ ಎರಡು ಸೇಮ್ ವರ್ಕ್ ಮಾಡ ಅಂದ್ರೆ ಸಣ್ಣದಿಂದ ಪ್ರಾಕ್ಟೀಸ್ ಉಂಟು ಅವನಿಗೆ.
ಏಕಕಾಲದಲ್ಲಿ. ಹಾ
ನಮ್ಗೆಲ್ಲ ದೊಡ್ಡ ಆದ್ಮೇಲೆ ನಾವು ಮಾಡಿದಲ್ಲ ಇದು.
ಹೌದು.
ಅವ ಎಲ್ ಕೆ ಜಿಯಿಂದಲೇ ಆ ರೀತಿ ಮಾಡ್ತಿದ್ದ. ಅವ ಗಿಡದಕ್ಕಿಂತ ಸಣ್ಣವ ಇದ್ದ, ಗಿಡ ದೊಡ್ಡದಿತ್ತು, ಅವತ್ತಿಂದಲೂ ಕುರ್ಚಿ ಮೇಲೆ ನಿಂತ ಅವ ಮಾಡ ಆ ಒಂದು ಪ್ರಾಕ್ಟೀಸ್.
ಹಾ ಅಲ್ಲ, ಈಗ ಎಷ್ಟನೇ ಕ್ಲಾಸ್ ಓದ್ತಿದ್ದಾರೆ?
ಈಗ ನೈನ್ತ್ ಅವ. ದೊಡ್ಡವನೀಗ ಫಸ್ಟ್ ಇಯರ್ ಇಂಜಿನಿಯರಿಂಗ್ ಮಾಡ್ತಾ ಇದ್ದಾನೆ, ಪಿ ಯು ಅಲ್ಲಿ, ಪಿ ಎಸ್ ಕಾಲೇಜ್ ಬ್ಯಾಂಗ್ಳೂರಲ್ಲಿ.
ಅದೆಲ್ಲ ಖರ್ಚುಗಳೆಲ್ಲ ಇದರಲ್ಲೇ ಬರಬೇಕು ನಿಮಗೆ.
ಹೌದು, ನಮ್ದೆಲ್ಲ ಇದರಲ್ಲಿ ತಿಂಗಳಿಗೆ ಐವತ್ತು ಸಾವಿರ ನಂಗೆ ಖರ್ಚು ಉಂಟು, ಎಕ್ಸಾಮ್ ಕಾಲೇಜ್ ಫೀಸ್ ಅದೆಲ್ಲ. ನಮ್ಗೆ ಬೇರೆ ಇನ್ಕಮ್ ಇಲ್ಲ, ಬೇರೆ ಯಾವುದೇ ಇನ್ಕಮ್ ಇಲ್ಲ ನಮ್ಗೆ, ಮೂಲತಃ ಇದರಿಂದಲೇ.
ಹೌದು, ಕರೆಕ್ಟ್ ಕರೆಕ್ಟ್ ಕರೆಕ್ಟ್. ರಮೇಶಣ್ಣ, ಈಗ ತುಳಸಿಯಲ್ಲಿ ಬೇರೆ ಬೇರೆ ವೆರೈಟಿಗಳದ್ದು ತುಳಸಿ ಇರ್ತದೆ.
ಹ್ಮ್ ತಲೆ
ನಿಮ್ಮಲ್ಲಿ ಯಾವ್ಯಾವ ತಳಿಗಳಿದೆ, ಹೇಗೆ ಅದು?
ನಮ್ದೇ ತಲೆ ಅಂತ ಹಾಗೆ ನಂಗೆ ಕರೆಕ್ಟ್ ಇದ್ರಲ್ಲಿ ಗೊತ್ತಿಲ್ಲ. ಈಗ ನೋಡಿ, ಇದು ಕಪ್ಪುಂಟಲ್ಲ, ಇದು ಇದು ನೋಡಿ, ಇದು ವಿಷ್ಣು ತುಳಸಿ ಅಂತಾರೆ, ನಂಗೂ ಇದು ವಿಶೇಷ ಗೊತ್ತಿಲ್ಲ.
ಹಾ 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 ಹಾ
ಕೃಷ್ಣ ಇದು ಕಾಳಿ ತುಳಸಿ ಅಂತಾರೆ. ಇನ್ನೊಂದು ಇದರಲ್ಲಿ ಸ್ವಲ್ಪ ಇದು ನೋಡಿ, ಇದು ದಂಟು ಸ್ವಲ್ಪ ಕೃಷ್ಣನ ಕಲರ್ ಉಂಟಲ್ಲ, ಇದು ಇದು ಕೃಷ್ಣ ತುಳಸಿ ಅಂತಾರೆ, ಇದು ವಿಷ್ಣು ತುಳಸಿ ಅಂತಾರೆ, ಇದಕ್ಕೆ ಕಾಳಿ ತುಳಸಿ ಅಂತಾರೆ.
ಹೌದು, ಅದು ಕಪ್ಪುಂಟು. ಹಾ ಹಾ
ಇದನ್ನು ತುಂಬಾ ಕಡಿಮೆ ಮಾಡುದು, ಇದು ಇಳುವರಿ ಜಾಸ್ತಿ ಬರುದಿಲ್ಲ.
ಹಾ
ಆದ್ರೆ ಕೆಲವರು ನಮ್ಗೆ ಇದೆಲ್ಲ ಬೇಕಂತ ಹೇಳ್ತಾರೆ, ಅಂತವ್ರು ಸ್ವಲ್ಪ ಒಂದೆರಡು ಗಿಡ ನಾವು ಇಟ್ಟದ್ವಿ.
ಹಾ
ಇದು ಚಂದ, ಮತ್ತೆ ಔಷಧಕ್ಕೆ ಯಾವುದಕ್ಕೂ ತೋತಾರೆ ಗೊತ್ತಿಲ್ಲ ಮಕ್ಳಿಗೆ.
ಅಲ್ಲ, ಹಾ ಇದೇ ಬೇಕು ಅಂತ ಹೇಳ್ತಾರಲ್ಲ.
ಕೆಲವರು
ಒಂದು ದಿನಕ್ಕೆ ಎಷ್ಟು ಕಟ್ತೀರಿ?
ನಾವು ದಿವ್ಸಕ್ಕೊಂದು ಆರ್ಡರ್ ಇದ್ದಾಗೆ ಇದ್ರೆ ಒಂದು ಐವತ್ತು ಮಾರು ತನಕ ಕಟ್ತೇವೆ.
ಹಾ ಕಟ್ಬೋದಲ್ಲ?
ಹ್ಮ್ ಕಟ್ಬೋದು, ಐವತ್ತು ಮಾರು ತನಕ ಕಟ್ತೇವೆ.
ಹಾ ಒಂದು ಕಟ್ಟಲಿಕ್ಕೆ ಎಷ್ಟೊತ್ತು ಬೇಕು? ಅಲ್ಲ, ಹಾಂ
ಕೇಳ್ತಾರೆ ಹಾಗೆ. ಇದು ನೋಡಿ ಕಪ್ಪು ಇರ್ತದೆ, ಇದಕ್ಕಿಂತಲೂ ಇನ್ನೊಂದು ಕಪ್ಪುಂಟು ಅದು, ಹಾ ಫುಲ್ ಕಪ್ಪುಂಟು.
ಹಾಂ ಫುಲ್ ಕಪ್ಪು. ಹಾಂ
ಕಾಳಿ ತುಳಸಿ ಇದು ಸ್ವಲ್ಪ ಗ್ರೀನ್ ಉಂಟಲ್ಲ, ಈಗ ಪೂರ ಕಪ್ಪು.
ಹಾಂ ಇದು ವಿಷ್ಣು ತುಳಸಿ ಅಲ್ಲ?
ಹಾ, ಇದು ವಿಷಯ.
ನೋಡಿ ಸ್ನೇಹಿತರೆ, ಇದರ ದಂಟು ನೋಡಿ, ಇದು ಹಸಿರಿದೆ. ಅದಾದ್ಮೇಲೆ ಇದು ಎಲೆ. ನಾಯಕರ ಮನೆಯವರು ವೀಣಾ ನಾಯಕ್ ಅವರಿದ್ದಾರೆ. ಇವರು ತುಳಸಿ ಮಾಲೆ ಕಟ್ಟೋದು. ಒಂದು ದಿನಕ್ಕೆ ಎಷ್ಟು ಕಟ್ತೀರಿ?
ನಾವು ದಿವ್ಸಕ್ಕೊಂದು ಆರ್ಡರ್ ಇದ್ದಾಗೆ ಇದ್ರೆ ಒಂದು ಐವತ್ತು ಮಾರು ತನಕ ಕಟ್ತೇವೆ.
ಹಾ ಕಟ್ಬೋದಲ್ಲ?
ಹ್ಮ್ ಕಟ್ಬೋದು, ಐವತ್ತು ಮಾರು ತನಕ ಕಟ್ತೇವೆ.
ಹಾ ಒಂದು ಕಟ್ಟಲಿಕ್ಕೆ ಎಷ್ಟೊತ್ತು ಬೇಕು?
ಒಂದು ಹದಿನೈದು ನಿಮಿಷ.
ಹದಿನೈದು ನಿಮಿಷ.
ಹ್ಮ್
ಇದು ನಿಮಗೆ ಹಗ್ಗ ಹೊರಗಡೆ ಸಿಗುದಲ್ಲ?
ಹಾ ಹೌದು, ಅದು ರೆಡಿ ಮಾಡಿ ಇಟ್ಟಿರ್ತೇವೆ ನಾವು.
ಇದು ಹೇಗಿದೆ, ರೆಡಿ ಮಾಡಿರೋದಾ? ಹಾ, ಬಾಳೆದ.
ಹಾ, ಬಾಳೆದು ಅದು ಬೇಕಾದಾಗ ಬೇಗ ಫಾಸ್ಟ್ ಆಗ್ತದೆ, ಹಾಗೆ ಮಾಡಿ ಇಟ್ರೆ.
ಹಾ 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 ಹಾ
ಇಲ್ಲದಿದ್ರೆ ಸ್ವಲ್ಪ ಸ್ಲೋ ಆಗ್ತದೆ. ರೆಡಿ ಮಾಡಿ ಇಟ್ರೆ ಬೇಗ ಬೇಗ ಆಗ್ತದಲ್ಲ ಮಾಲೆ ಮಾಡಿ.
ಅಲ್ವಾ? ಯಾವುದೇ ಕೃಷಿ ಸುಲಭದಿಂದ ಆಗುವಂಥದ್ದಲ್ಲ ಅಲ್ಲ. ಕಷ್ಟಪಟ್ಟರೆ ಸುಖ ಉಂಟು, ಕೈ ಕೆಸರಾದ್ರೆ ಬಾಯಿ ಮೊಸರು.
ಸುಖ ಉಂಟು. ಬಾಯಿ ಮೊಸರು.
ಯಾರಿಗಾದ್ರೆ ತುಳಸಿ ಬೇಕಿದ್ರೆ ನಮ್ಗೆ ತಿಳಿಸಿ. ಅಂದ್ರೆ ನಿಮ್ಗೆ ಲಕ್ಷ ಎಲ್ಲ ಬೇಕಿದ್ರೆ ನಮ್ಗೆ ಕೊಡ್ಲಿಕ್ಕೆ ಆಗುದಿಲ್ಲ. ನಮ್ಗೆ ಎಷ್ಟು ಆಗ್ತದೆ ಅಷ್ಟು ಪ್ರೊಡಕ್ಷನ್ ಇದ್ದದಲ್ಲಿ ನಾವು ಯಾರಿಗೆ ಬೇಕಾದ್ರೆ, ಅಂದ್ರೆ ಉಡುಪಿ ಡಿಸ್ಟ್ರಿಕ್ಟ್ ಅಲ್ಲಿ ಒಂದು ಮಂಗಳೂರುವರೆಗಿದ್ರೆ ನಾವು ನಿಮ್ಗೆ ಬಸ್ಸಲ್ಲಿ ಹಾಕಿ ಕೊಡ್ತೇವೆ.
ಹಾ,
ಮತ್ತೆ ಇದನ್ನೆಲ್ಲ ನಮ್ಮ ಒಂದು ಕೃಷಿಯನ್ನು, ಇದು ಹೊಸ ಕೃಷಿಯನ್ನು ಹೊಸದಾಗಿ ತೋರಿಸಿದ ಶಿವಪ್ರಸಾದ್ರವರಿಗೆ ಧನ್ಯವಾದಗಳು.
ಧನ್ಯವಾದಗಳು.
ಧನ್ಯವಾದ.
ನೋಡಿ, ಈ ರೀತಿಯ ಸಂಗತಿಗಳು ಬೇರೆ ಬೇರೆ ಬರ್ತಿರ್ತವೆ ನಮ್ಮ ಚಾನಲಲ್ಲಿ. ನೀವು ವೀಕ್ಷಣೆ ಮಾಡಿ. ಅದರೊಟ್ಟಿಗೆ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ನೀವು ಸಬ್ಸ್ಕ್ರೈಬ್ ಆಗಿ ನಮಗೆ ಬೆಂಬಲಿಸಿ.